ಹೇಳ್ತಾ ಇದ್ರು. ಆವಾಗ ಏನಾಯಿತು ಅಂದ್ರ ನಿಶ್ಚಯ ಮಾಡ್ದ, ಪರಮಾತ್ಮನ ನಾಮಸ್ಮರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ದ. ಯಾಕಂದ್ರ ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನವುದಯ್ಯ, ನೀನೊಲಿದರೆ ವಿಷವು ಅಮೃತವುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥ ಇದರಲ್ಲಿಪ್ಪವು ಕೂಡಲ ಸಂಗಮ ದೇವ. ಪರಮಾತ್ಮನ ಕೃಪೆ ಆಯಿತು ಅಂದ್ರ ಕೊರಡು ಕೊನರುವುದಯ್ಯ. ಮಣ್ಣು ಬಸವಣ್ಣ ಸುಮ್ಮನೆ ಹೇಳಲಿಲ್ಲ. ಮಣ್ಣು ಗಿಡ ಕಳೆದು ಬಿಟ್ಟಿದ್ದ ಗಿಡನೂ ಸಿಗುತ್ತದ. ಬರಡು ಹಯನವುದಯ್ಯ, ಬರಡು ಅಂದ್ರೆ ಗೊಡ್ಡ ಆಕಳ ಎಮ್ಮಿನು ಪರಮಾತ್ಮನ ಶಿವಯೋಗಿಗಳ ಮಹಾತ್ಮರ ಕೃಪಾ ಹಸ್ತ ಸ್ಪರ್ಶ ಆಯ್ತು ಅಂದ್ರ ಬರಡು ಹಯನವುದಯ್ಯ ಹಿಟ್ಟಲಕ್ಕೆ ಶುರು ಮಾಡ್ತಾವ. ನೀವು ಕೇಳಿರ್ಬೇಕು, siddaaruudhara ಕಾಲಕ್ಕೆ ಒಬ್ಬರು ಮಹಾತ್ಮರಾಗಿದ್ರು, ನವಲಿಗುಂದ ನಾಗಲಿಂಗಜ್ಜನವರು. ಸಂಚಾರ ಮಾಡ್ಕೋತ ಹೊಂಟಿದ್ರು. ಹೋಗುವಾಗ ಹಸಿವಾಯ್ತು. ಹಸಿವಾದ ಕೂಡಲೇ ಭವತಿ ಭಿಕ್ಷಾಂ ದೇಹಿ. ಒಂದು ಚಪ್ಪರ ಮನಿ, ಚಪ್ಪರ ಮನೆ ಒಂದು ಕಲ್ಲಿನ ಒಂದು ಕಟ್ಟಿತ್ತು. ಆ ಕಟ್ಟಿ ಮುಂದೆ ಒಬ್ಬ ಅಜ್ಜಿ ಕುಂತಿದ್ರು. ಭವತಿ ಭಿಕ್ಷಾಂ ದೇಹಿ ಜಟಾಧಾರಿ ಸಂತ ಮಹಾತ್ಮ ಈಯರು ನವಲಿಗುಂದ ನಾಗಲಿಂಗ ಅಜ್ಜಿ ಬಂದು ಏನಾದ್ರೂ ಊಟಕ್ಕೆ ನೀಡಮ್ಮ ಅಂತ ಕೇಳಿದ ಕೂಡಲೇ ನಮ್ಮ ಮುತ್ಯ ಏನೂ ಮನೆ ಆಗಿಲ್ಲ, ಏನು ಮನೆ ಆಗಿಲ್ಲ, ಎಲ್ಲಿದ್ದು ನೀಡಲಿ, ಇದ್ದಿದ್ದು ನೀಡು ಅಂತ ಹೇಳ್ದ. ಏನು ಇಲ್ಲ ಅಂದ್ಕೂಡಲೇ ಒಳಗೆ ಹೋಗಿ ನೀಡು ನೋಡಂದಾಗ ಒಂದ್ ನಾಲ್ಕು ಮೆಣಸಿನ್ಕಾಯಿ ಸಿಕ್ಕು. ಅದ ಮೆಣಸಿನ್ಕಾಯಿ ಅದೇ ಕುಟ್ಟಿ ನೀಡು ಬಂದ. ಅದೇ ಹಚ್ಚಿ ಏನ್ ಮಾಡ್ತಾರೋ ನಾಲ್ಕಾರು ಮೆಣಸಿನ್ಕಾಯಿ ಕಲಗಲದಾಗ ಕುಟ್ಟಿ ಒಂದು ಉಪ್ಪು ಹಾಕಿ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಒಂದು ಉಂಡಿ ಮಾಡಿ ತಂದು ಅಜ್ಜಗ ನೀಡಿದ್ರು. ನಾಗಲಿಂಗ ಅಜ್ಜಗ ಮಾಲಿತ್ತು, ಅಕ್ಕಿ ಇದ್ದು, ಜ್ವಾಳ ಇದ್ದು, ಗೋಧಿ ಇದ್ದು, ಹಿಟ್ಟಿದ್ದು ಎಲ್ಲ ಇತ್ತು. ಆದ್ರ ಏನು ಇಲ್ಲ ಅಂದಾಗ ಜಿಪ್ಪುಣತನ ಖಾರ ನೀಡು. ಅದನ್ನೇ ಶಿವಾರ್ಪಣ ವಸ್ತು ಪ್ರಸಾದ ಅಂತ ಸ್ವೀಕಾರ ಮಾಡ್ಕೋತ ಅವ್ರು ಹೇಳಿದ್ರು, ನಿನ್ನ ಮನೆಯಲ್ಲಿ ಶಾಶ್ವತವಾಗಿ ಅನ್ನಪೂರ್ಣೇಶ್ವರಿ ವಾಸವಾಗಲಿ. ಆಶೀರ್ವಾದ ಮಾಡಿದರು. ಸಂತೃಪ್ತಿ ಆಯಿತು ನಾಗಲಿಂಗರಿಗೆ. ಆಶೀರ್ವಾದ ಮಾಡಿದ ತಕ್ಷಣ ಬಡತನ ಇರತಕ್ಕಂಥ ಆ ಮನೆ ಕೆಲವೊಂದು ವರ್ಷಗಳಲ್ಲಿ ಏನಾಯ್ತು, ಹೊಲ ಬೆಳಿಲಿಕತ್ತು, ಮಕ್ಕಳು ಮೊಮ್ಮಕ್ಕಳು ಒಳ್ಳೆ ಉದ್ಯೋಗ ಮಾಡ್ಲಕತ್ತರು, ಶ್ರೀಮಂತಿಕೆ ಹೆಚ್ಚಾಯ್ತು. ಜೋಪಡಿ ಹೋಗಿ ಮಾಡಿ ಮನಿ ಆಯ್ತು, ದೊಡ್ಡ ಮನೆ ಆಯ್ತು, ಮನೆ ತುಂಬ ಬಳಗ. ಅವಾಗ ನಾಲ್ಕೆಂಟು ವರ್ಷಗಳ ನಂತರ ಮತ್ತೆ ಸಂಚಾರ ಮಾಡ್ಕೋತ ಅದೇ ನವಲಗುಂದ ನಾಗಲಿಂಗ ಸಿದ್ಧಾರೂಢರ ಪರಮ ದೋಸ್ತ ಮಿತ್ರ ಗೆಳೆಯ ಸಂಚಾರ ಮಾಡ್ಕೋತ ಅದೇ ಊರಿನ ಮುಂದೆ ಹಾಯ್ದು ಹೋಗುವಾಗ ಅದೇ ಮನೆ ಮುಂದೆ ಬಂದು ನಿಂತರು. ನೆನಪಾಯ್ತು, ನಾ ಇಲ್ಲೇ ಭಿಕ್ಷಾ ಬೇಡಿದ್ದ, ಇಲ್ಲಿ ಜೋಪಡಿ ಇತ್ತು, ಚಪ್ಪರ ಮನಿ ಇತ್ತು, ಮತ್ತು ಇಂಥ ಮನಿ ಆಗ್ಯದಲ್ಲ, ಅಜ್ಜಿನೂ ಇರಬೇಕು ಅಂತ ತಿಳ್ಕೊಂಡು ಅಜ್ಜಿ ಅಂತ ಕರೆದ. ಯಪ್ಪ ಯಾವಾಗ ಬಂದಿ ಅಂತ ನೋಡ್ಕೋತ ಬಂದು, ಹಿಂದೆ ಎಂಟತ್ತು ವರ್ಷಗಳಿಂದ ಬಂದಿದ್ದಿಲ್ಲ, ನೀನೇ ಎಲ್ಲ ಹೌದು ನಾನೇ ಇದ್ದೀನಿ. ಅಜ್ಜಿ ಹಸು ಆಗ್ಯದ, ಏನಿದ್ದು ಏನಾದ್ರೂ ಇದ್ರು ನೀಡು, ಹಸು ಆಗ್ಯದ ಅಂದ್ಕೊಳ್ಳನೆ ಯಪ್ಪ ಕೊಡು ತೊಗೊಂಬರ್ತೀನಿ ಅಂತ ಒಳಗೆ ಹೋಯ್ತ ಅಜ್ಜಿ. ಆವಾಗ ನಾಲ್ಕೈದು ಮೆಣಸಿನ್ಕಾಯಿ ಕೊಟ್ಟು ಇಟ್ಟು ಖಾರ ನೀಡಿದ್ದೆ, ಇವತ್ತ ಬೊಗಸಿ ತುಂಬಾ ನೀಡಬೇಕು ಅಂದ್ರು.
ಚೀಲ ಕೊಟ್ಟು.
ಅತಿ ಆಸೆ ಗತಿಗೆಡಿಸಿತು ಅಂತ ಕರೀತಾರಲ್ಲ, ಆ ಅಜ್ಜಿಗೆ ಭಕ್ತಿ ಬರಲಿಲ್ಲ, ಶ್ರದ್ಧಾ ಬರಲಿಲ್ಲ. ಅಪ್ಪನ ಆಶೀರ್ವಾದದಿಂದ ಇವತ್ತ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಎಲ್ಲ ಸುಖದಿಂದ ಅದಾರ. ಜೋಪಡಿ ಚಪ್ಪಡು ಹೋಗಿ ಇವತ್ತ ಅರಮನೆ ಆಗ್ಯದ, ಮಾಡಿ ಮನೆ ಆಗ್ಯದ. ಇವತ್ತು ಪುಣ್ಯಾತ್ಮನಿಗೆ ಇವತ್ತು ಇಷ್ಟೆಲ್ಲ ಅಗರ್ಭ ಶ್ರೀಮಂತಿಕೆ ಬಂದದ. ಮನೆಯೊಳಗೆ ಹೋಳಿಗೆ ತುಪ್ಪ ಎಲ್ಲ ಪಂಚ ಪಕ್ವಾನದ ಅಡಿಗೆಯನ್ನು ಮಾಡಿರ್ತಕ್ಕಂಥ ಸೊಸೆಯಂತಿರಲ್ಲ, ಇವತ್ತ ಜಂಗಮ ಮೂರ್ತಿಗೆ ಕರೆಸಿ ಸ್ನಾನ ಪೂಜಾದಿಗಳನ್ನು ಮಾಡಿಸಿ ಪೂಜಾ ಮಾಡಿ ಅವ್ರ ಅನ್ನ ಪ್ರಸಾದವನ್ನು ಊಟ ಮಾಡಿಸಿ ಆಶೀರ್ವಾದ ಪಡಿಬೇಕು, ಎಲ್ಲರಿಗೆ ಆಶೀರ್ವಾದ ಮಾಡಿಸ್ಬೇಕು. ಅವ್ರ ಕೃಪೆಯಿಂದಲೇ ಇವತ್ತು ನಾನು ಇಂತಹ ಸ್ಥಿತಿಗೆ ಶ್ರೀಮಂತಿಕೆ ಆಗ್ಯದ ಮ್ಯಾಲ ನಾನು ಅವ್ರ ಋಣ ತೀರಿಸಬೇಕು ಅನ್ನತಕ್ಕಂಥ ಬುದ್ಧಿ ಬರಲಿಲ್ಲ. ಇಷ್ಟೇ ಖಾರ ನೀಡಿದಕ್ಕ ಇಷ್ಟೊಂದು ಶ್ರೀಮಂತಿಕೆ ಆಗ್ಯದ ಮ್ಯಾಲ ಒಂದು ಬೊಗಸಿ ಖಾರ ನೀಡೋ ಎಷ್ಟು ಶ್ರೀಮಂತಿಕೆ ಬಂದಿತ್ತು ಅನ್ನುವಂಥ ಆಸೆಯಿಂದ ಯಪ್ಪ ಕುಂದ್ರು ಅಂತ ಅಲ್ಲೇ ಹೊರಗೆ ಕುಂದರಿಸಿ ಒಳಗೆ ಹೋಗಿ ಒಂದು ಬುಟ್ಟಿ ಮೆಣಸಿನ್ಕಾಯಿ ಕೊಂಡು ಕಲದ ಕುಟ್ಟಿ ಕುಟ್ಟಿ ಬೊಗಸಿ ತುಂಬಾ ತಂದು ಖಾರ ನೀಡಿದಳು.
ಏ ಟೇಬಲ್ ಚೆಕ್
ಶಿವಾರ್ಪಣಮಸ್ತು. ಅವರಿಗಿಂದ ನಾಗಲಿಂಗ ಮಹಾರಾಜರು ಮಹಾಪವಾಡ ಪುರುಷರು. ಖಾರ ಯಾಕ ಅವರು ವಜ್ರದ ಸೀಸ ಕಾಯಿಸಿ ನೀರು ಸೀಸವನ್ನೇ ಕುಡಿದಿದ್ರಂತವ್ರು. ಅಂತ ಪವಾಡ ಪುರುಷರವರು. ಖಾರನು ಕೂಡ ಶಿವಾರ್ಪಣ ವಸ್ತು ಅಂತ ನುಂಗಿ ಬಿಟ್ರು. ಅವಾಗ ಆಶೀರ್ವಾದ ಮಾಡಲಿಲ್ಲ, ಶಾಪ ಆಯಿತು. ನಿನಗೆ ಎಷ್ಟು ಕೊಟ್ಟರು ಕೂಡ ನಿನಗೆ ಬುದ್ಧಿ ಬರಲಿಲ್ಲ, ನೀ ಮೊದಲು ಹೆಂಗಿದ್ದಿ ಹಂಗೆ ಆಗುವಂತ ಆಶೀರ್ವಾದ ಮಾಡಿ ಮುಂದೆ ಹೋಗಿಬಿಟ್ರು. ಕೆಲವೊಂದು ದಿವಸದೊಳಗ ಮನೆ ಕಾಲರು ಹೋಗ್ಕರು, ಎಲ್ಲ ಲೂಟಿ ಮಾಡಿದ್ರು. ಲೂಟಿ ಲೂಟಿ ಮಾಡಿ ಕಾತನ ಮಾಡಿ ಹಂಗೆ ಹೋಗ್ಲಿಲ್ಲ, ಬೆಂಕಿ ಹಚ್ಚಿ ಹೋಗ್ಬಿಟ್ರು. ಮನೆಯೆಲ್ಲ ಸುಟ್ಟು ನಾಶ ಆಗಿ ಮತ್ತೆ ಜೋಪಡಿ ಹಾಕೊಂಡು ಕೂತು.
ಅದಕ್ಕೆ ನೀನು ಒಲಿದರೆ ಕೊರಡು ಕೊನರುವುದಯ್ಯ. ಸಂತರು ಮಹಾತ್ಮರು ಪರಮಾತ್ಮನ ಕೃಪೆ ಆಯಿತು ಅಂದ್ರೆ ದೊಡ್ಡ ಎಮ್ಮಿನೂ ಕೂಡ ಹಿಂಡುತ್ತದೆ. ಅದು ಅವ್ರ ಚರಿತ್ರೆದೊಳಗೆ ಬರ್ತದೆ. ಅಂತಹ ಪವಾಡ ಪುರುಷರಾಗಿರ್ತಕ್ಕಂಥ siddaaruudharu ಕೂಡ ಶ್ರವಣಕ್ಕೆ ಎಷ್ಟು ಬೆಲೆ ಕೊಟ್ಟರು ಅಂದ್ರೆ ಆ ಶ್ರವಣದ ಇದರಿಂದಲೇ ಶ್ರವಣ ಮಾಡ್ತಾ ಇರೋದ್ರಿಂದ ಅವರಿಗೆ ವಿವೇಕ ಜಾಗೃತ ಆಯ್ತು. ಆಯ್ತು, ಗುರುವನ್ನ ಕಾಣಬೇಕು, ಗುರುವನ್ನ ಹುಡುಕಬೇಕು, ಅವರನ್ನ ಕಂಡು ನನ್ನ ಜೀವನ ಧನ್ಯ ಮಾಡ್ಕೋಬೇಕು ಅಂತ ಸಂಚಾರಕ್ಕೆ ಹೊರಡ್ತಾರೆ. ಸಂಚಾರಕ್ಕೆ ಹೋಗಬೇಕು, ಇನ್ನು ಮನೆ ಬಿಡಬೇಕು ಅಂತ ಪ್ರಯತ್ನ ಮಾಡ್ತಾರ. ಆದ್ರೆ ನೀವ್ಯಾಕೆ ಬಿಡ್ತೀರಿ? ನಿಮ್ಮ ಮನ್ಯಾಗನೇ ಒಬ್ಬ ನಿಮ್ಮ ಮಗ ಸ್ವಲ್ಪ ಮಠಕ್ಕೆ ಬರ್ಲಿಕ್ಕೆ ಪ್ರಯತ್ನ ಮಾಡ್ದಂದ್ರೆ ನಡಿ ಮಠದಾಗ ಸೇವಾ ಮಾಡೋನು, ಗುರುಗಳ ಸೇವಾ ಮಾಡೋನು ಅಂತ ಬಂದು ಇಲ್ಲೇ ಇರ್ಲಾಕತ್ತ. ಒಂದು ತಾಸು ಹೋಗ್ಬೇಕಾಗಿತ್ತು, ನಾಲ್ಕು ತಾಸು ಹೋದ, ಒಂದು ದಿವಸ ಬರಲೇ ಇಲ್ಲ, ಎರಡು ದಿವಸ ಬರಲೇ ಇಲ್ಲ, ಯಾಕೋ ಇದು ಮನಿ ಬಿಡಂಗೆ ಕಾಣಿಸ್ತದ, ಕಟ್ಟಬೇಕಿದ್ರೆ ಕೊಳ್ಳಾಗ ಬಂದು ಕೊಳ್ಳ ಕಟ್ಟೋದು ಕೂಡ
ಸಮಾಧಾನ.
ಸಮಾಧಾನ ಆಗ್ತದ. ಕೊಳ್ಳ ಎದಕ್ಕೆ ಕಟ್ತಾರೆ? ದನಗಳು ಕಟ್ತಾರೆ. ನನಗೆ ಕಟ್ತಾರ, ಮನುಷ್ಯ ಕಟ್ತಾರೆ. ದನಗಳ ಕೊಳ್ಳಾಗ ಯಾವ ಉಡಾಳಗಿರಿ ಮಾಡ್ತಾವಲ್ಲ, ಹಾದಿ ಹಿಡಿದು ಹೋಗಂಗಿಲ್ಲ, ಆ ಕಡೆ ಈ ಕಡೆ ಬೇಲಿ ಸಿಗ್ತಾವ, ಮಂದಿ ಬೆಳೆ ಒಯ್ತಾವ. ಅದಕ್ಕೆ ಭಾಳ ಉಡಾಳಗಿರಿ ಮಾಡ್ಲಕತ್ತಂದ್ರ ದನಗಳಿಗೆ, ಎಮ್ಮೆಗಳಿಗೆ, ಕೋಣ ಹೋರಿಗಳಿಗೆ ಕೊಳ್ಳಾಗ ಕಟ್ತಾರ. ಅವಕ್ಕೇನಂತೀರಿ? ಲೊಳ್ಳಿ ಅಂತೀರಿ, ಗುದ್ದಿ ಅಂತಾರೆ. ಅವು ಕಟ್ಟಿದ್ರ ಸಮಾಧಾನ ಹೋಗ್ತಾವ. ಹಂಗೆ ಇವು ಮನುಷ್ಯರು ಹ್ಯಾಂತಿಗೆ ಲೊಳ್ಳಿ ಇದ್ದಂಗೆ ಕಾಣಿಸ್ತದ. ಹೆಂಡತಿ ಮಾಡಿಬಿಟ್ರ ಲೊಳ್ಳಿ ಕಟ್ಟದಂಗ ಆ ಕಡೆ ನೋಡಂಗಿಲ್ಲ, ಈ ಕಡೆ ನೋಡಂಗಿಲ್ಲ, ಸೀದಾ ದಾರಿ ಹಿಡಿದು ಹೋಗ್ತದೆ. ಇನ್ನೇನೋ ಮನಿ ಬಿಡಂಗ್ ಕಾಣಿಸ್ತಾರ ಅಂದ್ರ ಬಹುಶಃ ಅವರು ವಿಚಾರ ಮಾಡಕತ್ತಿರ್ಬೇಕು. ಮನ್ಯಾಗಿರೋ ಸಂಕಲ್ಪ, ಮನಸ್ಸಿನಾಗ ಸಂಕಲ್ಪ ಮಾಡ್ದ ಗುರು ಸಿಗಬೇಕಾದ್ರ ಮನಿ ಬಿಡಬೇಕು. ಯಾರು ಯಾವ ತಂದೆ ತಾಯಿಗಳು ಕೂಡ ತಮ್ಮ ಮಗನನ್ನ ಸಾಧು ಮಾಡ್ಬೇಕಂತ ಯಾರು ಒಪ್ಪಲ್ಲ. ಇಲ್ಲಿ ಯಾರು ಇದ್ರೇನು ಇದ್ರ ತಯಾರಿದ್ರು ಕೂಡ ನಮ್ಮ ಮಗನು ಮರಿಬೇಕಾಗ್ಯದ. ಇಲ್ರಿ ಸಾಧುಗಳ ಸಾಧು ಮಾಡಂಗಿಲ್ಲ, ಅವ ಏನಾಕಲ್ಲ ಕುಡ್ದು ಘಟ್ಟದಾಗ ಬೀಳಲ್ಲ. ಕೀರ್ತಿ ತರೋದು ಅಪಕೀರ್ತಿ ತರ್ಲಕ್ಕ, ಬೈಯಲಕ್ಕ, ಒದೆಯಲಕ್ಕ, ಹೊಡೆಯಲಕ್ಕ, ಬಡಿಯಲಕ್ಕ ಇದ್ರ ನಮ್ಮ ಮಗ ನಮ್ಮ ಮನ್ಯಾಗೇ ಇರ್ಲಿ ಅನ್ನೋ ಮಂದಿ ಬಹಳದ. ಆದ್ರೆ ನೀವೆಲ್ಲ ಭಾಗ್ಯಶಾಲಿಗಳು. ನಿಮ್ಮ ಊರಿಗೆ ಬಹುಶಃ ಬಹಳಷ್ಟು ಜನ ಅದ್ರ ಮಂದಿ ಮನಿ ಮಕ್ಕಳು ಸನ್ಯಾಸಿ ಆದ್ರಾಗಲಕ್ಕ ನಮ್ಮ ಮನೆ ಮಕ್ಕಳು ಮಾತ್ರ ನಮ್ಮ ಹತ್ರ ಇರ್ಬೇಕು.
ಆದ್ರೆ ಯಾವ ತಂದೆ ತಾಯಿಗಳು ಒಪ್ಪದೇ ಇದ್ದರೂ ಕೂಡ ಅವರು ಜಗತ್ತಿನ ಉದ್ಧಾರಕ್ಕಾಗಿಯೇ ಜನ್ಮ ತಾಳಿದ್ರು ಅಂದ್ರೆ ಯಾವ ಅವ್ವ ಅಪ್ಪನಿಂದಲೂ ಕೂಡ ತಡಿಲಿಕ್ಕೆ ಸಾಧ್ಯ ಇಲ್ಲ. ಅಂಥ ವೈರಾಗ್ಯ ಪುಣ್ಯವನ್ನು ಪಡೆದುಕೊಂಡು ಬಂದವರು ಯಾರಾದ್ರೂ ಸದ್ಗುರು ಸಿದ್ಧಾರೂಢರಿದ್ರು. ಅಂಥ ಸಿದ್ಧಾರೂಢರು ಜಗತ್ ಕಲ್ಯಾಣಕ್ಕೋಸ್ಕರವಾಗಿಯೇ ಜನ್ಮ ತಾಳಿದಂಥ ಸಿದ್ಧಾರೂಢರು ಅನೇಕ ಮಹಾಪುರುಷರು ಆ ಹೋಗಿದಾರೆ. ಬಹುಶಃ ನಾವು ಕೂಡ ಅವ್ರ ಅವ್ರ ಕಂಪನಿಯೊಳಗೆ ಇದ್ದೀವಿ. ಈ ಬಾರ್ಗೆಗೆ ಬರಬೇಕಾಗಿತ್ತು ಅಂದ್ರೆ ಬಹುಶಃ ಬಹಳ ಜನ ಅಂತಾರ ಸಾಧು ಆಗ್ಯಾರ ಅಂದ್ಮೇಲೆ ಬಹುಶಃ ಹೆಂಡತಿ ಸಿಕ್ಕಿರ್ಲಿಕ್ಕಿಲ್ಲ. ತ್ಯಾಗ ಮಾಡುವಂತ ಕೃತಿ ಮಾಡಬೇಕಾಗಿತ್ತು ಅಂದ್ರೆ ಅನಂತ ಜನ್ಮದ ಪುಣ್ಯದ ಪ್ರಭಾವ ಇದ್ದಾಗ ಮಾತ್ರ ಸಾಧ್ಯದ. ಅಂಥ ಪುಣ್ಯ ಪುರುಷರು ಸಿದ್ಧಾನಂದ ಮಹಾಸ್ವಾಮಿಗಳು ನಿಮ್ಮ ಊರಿಗೆ ಕೃಪಾ ಮಾಡಿ ಹೋಗಿದಾರ. ಕೇವಲಾನಂದ ಮಹಾಸ್ವಾಮಿಗಳು ಆಗಿದ್ದಾರ. ಈಗ ಅಭಿನವ ಸಿದ್ಧಾನಂದ ಮಹಾಸ್ವಾಮಿಗಳು ಬಂದಿದ್ದಾರೆ. ನೀವೆಲ್ಲ ಭಾಗ್ಯಶಾಲಿಗಳು. ನಿಮ್ಮ ಮಕ್ಕಳು ಸಾಧು ಆಗದಿದ್ರೆ ಇನ್ನೊಬ್ಬ ಯಾವ ತಂದೆ ತಾಯಿಗಳು ಹಡೆದಿರ್ತಕ್ಕಂಥ ಮಕ್ಕಳು ಇವತ್ತು ಸಾಧುವಾಗಿ ಸಂತರಾಗಿ ನಿಮ್ಮನ್ನು ಉದ್ಧಾರ ಮಾಡ್ತಾರಂದ್ರೆ ಅವರ ಸೇವೆ ಮಾಡೋ ಕರ್ತವ್ಯ ನಮ್ಮ ನಿಮ್ಮೆಲ್ಲ. ಹೆತ್ತ ತಂದೆ ತಾಯಿಗಳನ್ನ ಅಣ್ಣ ತಮ್ಮಂದ್ರ ತ್ಯಾಗ ಮಾಡಿರ್ತಕ್ಕಂಥವರಿಗೆ ನೀವೇ ತಂದೆ ತಾಯಿ, ನೀವೇ ಬಂಧು ಬಳಗ. ಅದಕ್ಕ ಅಂಥ ಸದ್ಗುರು ಸಿದ್ಧಾರೂಢರು ಇನ್ನೇನು ಮನೆ ಬಿಟ್ಟು ಹೋಗಿ ಜಗತ್ತನ್ನು ಉದ್ಧಾರ ಮಾಡಬೇಕು ಅಂತ ವಿಚಾರ ಮಾಡ್ತಾ ಇರುವಾಗಲೇ ಎಷ್ಟೋ ಲೀಲೆಗಳಾದವು ಲೀಲೆಗಳಾದವು. ಆ ಎಲ್ಲ ಲೀಲೆಗಳನ್ನ ಈ ಗ್ರಂಥದ ಬರಿಬೇಕು ಅಂತ ಸಿದ್ಧಾರೂಢರ ಒಂದು ಕೃಪೆ ಇರುವುದರಿಂದ ಆ ಯಾವ ಗ್ರಂಥಕರ್ತರಾಗಿರ್ತಕ್ಕಂಥ ಶಿವರಾಮಚಂದ್ರಗಿರಿಯವರು ಸಿದ್ಧಾರೂಢರು ಎಲ್ಲ ಬಾಲ ಲೀಲೆಗಳು, ಇನ್ನು ಒಂದನೇ ಅಧ್ಯಾಯದಾಗ ಇದ್ದೀವಿ ನಾವು. ಸಿದ್ಧಾರೂಢರು ಚಿಕ್ಕವರಿರುವಾಗಲೇ ಅನೇಕ ಲೀಲೆಗಳಾಗ್ತಾವ. ಅಂತ ಎಲ್ಲ ಲೀಲೆಗಳು ಕೊನೆಯ ಪರ್ಯಂತರವಾಗಿ ಅಷ್ಟೆಲ್ಲ ಅವರು ದೇಹ ಬಿಟ್ಟ ಮೇಲೂ ಕೂಡ ಇನ್ನೂ ಕೂಡ ಅನಂತ ಲೀಲೆಗಳು ಆಗ್ತಾ ಇರುವುದನ್ನು ನಾವು ವರ್ತಮಾನದಲ್ಲಿ ನೋಡ್ತಾ ಇದ್ದೀವಿ. ಅದಕ್ಕೋಸ್ಕರವಾಗಿ ಆ ಎಲ್ಲ ಲೀಲೆಗಳು ಈ ಗ್ರಂಥದಲ್ಲಿ ಬರೆದಿಡಬೇಕು ಅಂತ ಸಿದ್ಧಾರೂಢರ ಪ್ರೇರಣೆಯಿಂದಲೇ ಶಿವರಾಮಚಂದ್ರಗಿರಿ ಅನ್ನತಕ್ಕಂಥವ್ರು ಈ ಗ್ರಂಥವನ್ನು ಬರೆದು ನಮ್ಮ ಕೈ ಕೊಟ್ಟಿದ್ದಾರೆ. ಈ ಗ್ರಂಥ ಪುಸ್ತಕ ಅಲ್ಲ, ಸಾಕ್ಷಾತ್ ಸಿದ್ಧಾರೂಢರೇ ಈ ಗ್ರಂಥ ರೂಪದಲ್ಲಿ ನಮಗೆ ಬಂದಿದ್ದಾರೆ. ಅದಕ್ಕೋಸ್ಕರವಾಗಿ ನಾವೆಲ್ಲ ಶ್ರದ್ಧಾ ಭಕ್ತಿಯಿಂದ ಸಿದ್ಧಾರೂಢರ ಲೀಲೆಗಳನ್ನ ಚಿಂತನೆ ಮಾಡಿ ನಮ್ಮ ಜೀವನ ದರ್ಶನದಲ್ಲಿ, ನಮ್ಮ ಜೀವನದಲ್ಲಿ ಸಿದ್ಧಾರೂಢರ ಶ್ರೇಷ್ಠವಾಗಿರ್ತಕ್ಕಂಥ ಮಾನವ ಜನ್ಮವನ್ನ ಸಾರ್ಥಕ ಮಾಡಿಕೊಳ್ಳೋಣ ಅಂತ ಹೇಳ್ತಾ.